ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ನಮ್ಮಲ್ಲಿ ಅನೇಕರಿಗೆ ಸ್ವಲ್ಪ ಏನಾದರೂ ಓದಿದ ತಕ್ಷಣ ಎಲ್ಲ ಜ್ಞಾನ ಪ್ರಾಪ್ತಿಯಾಯಿತು ಎಂಬ ಭ್ರಮೆ ಬಂದುಬಿಡ್ತದೆ. ಮಾತಿನಲ್ಲಿ ಕೃತಿಯಲ್ಲೂ ಅದು ಎದ್ದು ಕಾಣ್ತಾನೆ ಇರುತ್ತೆ. ಒಂದು ಬಾರಿ ಒಬ್ಬ ಗುರು ತಮ್ಮ ಶಿಷ್ಯರೊಡನೆ ಆಶ್ರಮದ ಹತ್ತಿರವಿದ್ದ ನದಿಗೆ ಹೊರಟಿದ್ದರು. ಅದು ಅವರ ನಿತ್ಯ ಕಾರ್ಯಕ್ರಮ. ನದಿ ತೀರದಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿ ನಂತರ ಪ್ರಶ್ನೋತ್ತರ ಅವಧಿಯನ್ನು ಮುಗಿಸಿ ಆಶ್ರಮಕ್ಕೆ ಬರುವರು. ನಿಸರ್ಗದ ಮಡಿಲಲ್ಲಿ ಮಾಡಿದ ಪಾಠ ವಿದ್ಯಾರ್ಥಿಗಳ ಮನ ಮುಟ್ತಿತ್ತು. ಗುರುಗಳ ಪಾಠದ ಶೈಲಿ ಅನನ್ಯವಾದದ್ದು. ಅವರು ಎಂತಹ ಗಹನವಾದ ವಿಷಯವನ್ನು ಸರಳವಾಗಿ ಕೂಡ ಅರ್ಥ ಮಾಡಿಸುವಂತಹ ಸ್ವಭಾವದವರು. ಅವ್ರು ಹೇಳೋದು, ನಾವೆಲ್ಲ ಭಗವತ್ ಶಕ್ತಿಯ ಒಂದು ಕಿಡಿ. ಸರ್ವವ್ಯಾಪಿಯಾದ ಭಗವಂತ ಎಲ್ಲರ ಹೃದಯದಲ್ಲಿದ್ದಾನೆ. ಪ್ರತಿಯೊಂದು ಜೀವವೂ ಅವನದೇ ಒಂದು ರೂಪ ಅಂತ ಹೇಳಿ ಹೇಳ್ತಾ ಇದ್ರು. ಪಾಠ ಎಲ್ಲರ ಹೃದಯವನ್ನು ಗೆಲ್ತು. ಮಾರನೇ ದಿನ ಶಿಷ್ಯರು ಸಂಜೆ ಆಶ್ರಮಕ್ಕಂತಾನೆ ಕಟ್ಟಿಗೆಯನ್ನು ತರಲಿಕ್ಕೆ ಕಾಡಿಗೆ ಹೋದರು. ಸ್ವಲ್ಪ ಒಳಕ್ಕೆ ಹೋದಾಗ ಏನೋ ಕುತೂಹಲ ಕೆರಳಿತು. ಜಿಂಕೆ ಮೊಲಗಳು ಅತ್ತಿಂದಿತ್ತ ಇತ್ತಿಂದತ್ತ ಹಾರಾಡತೊಡಗದವು. ಪಕ್ಷಿಗಳು ಗೂಡು ಬಿಟ್ಟು ಹಾರದವು. ಈ ಶಿಷ್ಯರಿಗೆ ಭಯವಾಯಿತು. ಬಹುಶಃ ಯಾವುದೋ ಕಾಡು ಪ್ರಾಣಿ ನುಗ್ಗಿರಬೇಕು ಅನಿಸ್ತು. ಆದರೆ ಅದು ಯಾವ ದಿಕ್ಕಿನಿಂದ ಅಂತ ತಿಳಿತಿರ್ಲಿಲ್ಲ. ಹೀಗೆ ಎಲ್ಲ ದಿಕ್ಕುಗಳನ್ನು ನೋಡ್ತಾ ಗಾಬರಿಯಾಗಿ ನಿಂತಾಗ ಜೋರಾಗಿ ಯಾರೋ ಕೂಗಿದ ಶಬ್ದ ಕೇಳಿಸ್ತು. ಬೇಗ ದಾರಿ ಬಿಟ್ಟು ಓಡಿ, ಆನೆಗೆ ಮದ ಬಂದಿದೆ, ಓಡಿ ಓಡಿ. ಧ್ವನಿ ಬಂದ ಎಡೆಗೆ ನೋಡಿದ್ರೆ ಮದವೇರಿದ ಆನೆಯ ಮೇಲೆ ಮಾವುತ ಕುಳಿತಿದ್ದಾನೆ. ಅಂಕುಶದಿಂದ ಅದರ ಕಿವಿಯ ಹಿಂದೆ ತಿವಿತಿದ್ದಾನೆ. ಆನೆ ಘೀಂಕಾರ ಮಾಡ್ತಾ ನುಗ್ಗುತ್ತಾ ಇದೆ. ದಾರಿಯಲ್ಲಿ ಸಿಕ್ಕ ಸಿಕ್ಕ ಮರಗಿಡಗಳನ್ನು ಕಿತ್ತು ಎಸಿತಾ ಇದೆ. ಎಲ್ಲ ಶಿಷ್ಯರು ದಿಕ್ಕು ಪಾಲಾಗಿ ಓಡಿದ್ರು. ಒಬ್ಬ ಮಾತ್ರ ಅಲ್ಲೇ ನಿಂತಿದ್ದ. ತನಗೆ ಆಧ್ಯಾತ್ಮ ವಿದ್ಯೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ನಂಬುದವನು ಅವನು. ಮನಸ್ಸಿನಲ್ಲಿಯೇ ನಕ್ಕ, ಪಾಪ, ನನ್ನ ಸ್ನೇಹಿತರಿಗೆ ಗುರುಗಳು ಎಷ್ಟು ಹೇಳಿದ್ರೂ ಅರ್ಥವಾಗಿಲ್ಲ. ಅರ್ಥವಾಗಿದ್ದರೂ ಅವನು ಅದನ್ನು ಜೀವನದಲ್ಲಿ ಅನ್ವಯಿಸ್ಕೊಂಡಿಲ್ಲ. ಗುರುಗಳು ಹೇಳಿಲ್ಲವೇ, ಪ್ರತಿಯೊಂದು ಪ್ರಾಣಿಯು ಭಗವಂತನದೇ ಒಂದು ರೂಪ. ಆದ್ದರಿಂದ ತಾನು ಭಗವಂತನೇ, ಮದವೇರಿದ ಆನೆಯೂ ಭಗವಂತನೇ. ಆದ್ದರಿಂದ ಭಗವಂತನ ಒಂದು ರೂಪ ತನ್ನದು ತನ್ನದೇ ಆಗಿರೋದ್ರಿಂದ ಇನ್ನೊಂದು ರೂಪಕ್ಕೆ ಅದು ಏನೂ ಮಾಡೋದಿಲ್ಲ. ಅವನು ಅಲ್ಲಿಯೇ ನಿಂತಿದ್ದನ್ನು ಕಂಡು ಮತ್ತೆ ಮಾವುತ ಕೂಗ್ದ, ಸ್ವಾಮಿ ಬೇಗ ಓಡಿ, ಆನೆ ನಿಯಂತ್ರಣಕ್ಕೆ ಬರ್ತಿಲ್ಲ, ದಾರಿ ಬಿಟ್ಟು ಬೇರೆ ಕಡೆಗೆ ಓಡಿ ಅಂದ. ಪಾಪ, ಮಾವುತನಂತಹ ಅಜ್ಞಾನಿಗೆ ಹೇಗೆ ಅರ್ಥ ಆಗಬೇಕು ಆಧ್ಯಾತ್ಮ ಅಂತ ಹೇಳಿ ಕನಿಕರಿಸಿದ ಆ ಶಿಷ್ಯ.
ಕ್ಷಣಾರ್ಧದಲ್ಲಿ ಮುನ್ನುಗ್ಗಿದ ಆನೆ ಮುಂದೆ ನಿಂತ ಮನುಷ್ಯನನ್ನ ನೋಡಿ ಇನ್ನು ಕೋಪದಿಂದ ಸೊಂಡಿಲಿನಿಂದ ಅವನ್ನೆತ್ತಿ ದೂರ ಬಿಸಾಕ್ಬಿಡ್ತು. ಎಚ್ಚರವಾದಾಗ ಶಿಷ್ಯ ಆಶ್ರಮದಲ್ಲಿದ್ದ. ಅವನ ಮೈಯಲ್ಲಿ ಐದಾರು ಮೂಳೆಗಳು ಮುರಿದಿದ್ವು. ದೇಹವೆಲ್ಲ ರಕ್ತಸಿಕ್ತವಾಗಿದೆ. ಅವನು ಬದುಕಿ ಉಳಿದದ್ದೇ ಹೆಚ್ಚು. ದೈನ್ಯದಿಂದ ಗುರುಗಳನ್ನು ಕೇಳ್ದ, ಗುರುಗಳೇ, ಇದೇಕೆ ಹೀಗಾಯಿತು? ನನ್ನಲ್ಲಿದ್ದ ಭಗವಂತನೇ ಆನೆಯ ಮೇಲೂ ಇದ್ದ, ಏಕೆ ದಾಳಿ ಮಾಡ್ತು ಅಂತ ಹೇಳಿ ಕೇಳ್ದ. ತಾವೇ ಅಲ್ಲವೇ ಆಧ್ಯಾತ್ಮದ ತತ್ವವನ್ನು ಬೋಧಿಸಿದ್ದು ಅಂತ. ಆಗ ಗುರುಗಳು ನಗ್ತಾ ಹೇಳ್ತಾರೆ, ಅಲ್ಲಪ್ಪ, ಆನೆಯಲ್ಲಿದ್ದ ಭಗವಂತನನ್ನ ನೀನು ಗುರುತಿಸಿದೆಯಲ್ಲ, ಮಾವುತನಲ್ಲಿರುವಂಥ ಭಗವಂತ ನಿನಗೆ ಕಾಣಿಸ್ಲಿಲ್ವಾ? ಮಾವುತನಲ್ಲಿದ್ದ ಭಗವಂತ ಓಡು ಓಡು ಅಂತ ಕೂಗಿ ಕೂಗಿ ಹೇಳಿದ್ರು ನೀನು ಕೇಳಲೇ ಇಲ್ಲ. ಆ ಭಗವಂತನ ಮಾತು ಕೇಳಿದರೆ ನಿನಗೆ ಈ ದುಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿ ಗುರುಗಳು ಹೇಳಿದ್ರು. ಆತ್ಮೀಯರೇ, ಈ ಸುಂದರ ಕಥೆ ಹೇಳಲಿಕ್ಕೂ ಕಾರಣ ಇಷ್ಟೇ. ನಮಗೆ ಸ್ವಲ್ಪ ತಿಳಿದದ್ದನ್ನೇ ಸರ್ವಜ್ಞಾನ ಅಂತ ಭ್ರಮಿಸಿ ಮಾತನಾಡ್ತಾ ಇರ್ತೀವಿ. ನಮ್ಮ ಭ್ರಮೆಗೆ ವ್ಯತಿರಿಕ್ತವಾಗಿ ಜೀವನದಲ್ಲಿ ಯಾವುದಾದರೂ ಪ್ರಸಂಗ ನಡೆದರೆ ಕಲಿತಿದ್ದ ಜ್ಞಾನವನ್ನೇ ಸಂಶಯಿಸಿ ಮತ್ತೊಮ್ಮೆ ಮತ್ತೊಂದು ಭ್ರಮೆಗೆ ಒಳಗಾಗ್ತೀವಿ. ಆದ್ದರಿಂದ ಜೀವನದುದ್ದಕ್ಕೂ ಮನಸ್ಸನ್ನು ತೆರೆದುಕೊಂಡು ಸದಾ ವಿದ್ಯಾರ್ಥಿಯಾಗಿ ಹೊಸ ಹೊಸ ವಿಷಯಗಳನ್ನು ಕಲಿತಾನೆ ಇರಬೇಕು ಅಂತ ಹೇಳ್ತಾ ನನ್ನ ಈ ಸುಂದರವಾದ ಕಥೆಯನ್ನು ಮುಗಿಸ್ತೀನಿ. ಬಹುಶಃ ಈ ಕತೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.